ಮನದಾಳದಲ್ಲಿ ಅವತರಿಸಿ, ಬಾಯಲ್ಲಿ ಬಿತ್ತರಿಸಿ, ಗಾಳಿಯ ಜೊತೆಗೂಡಿ ಶಬ್ದದ ಒಡನಾಡಿ, ಕಿವಿಯೆಂಬ ಊರಿಗೆ ಉಸ್ತುವಾರಿ, ಹಲವಾರು ಧ್ವನಿಗಳು ಸೇರಿದ ರಾಯಭಾರಿ. ಕಣ್ಣಿಗೆ ಕಾಣದು ಸನ್ನೆಯಲ್ಲೇ ಗೊತ್ತಾಗುವುದು ಮಾತು. ಮಾತು ಮುತ್ತಿಗೂ ಸಮ, ಕತ್ತಿಗೂ ಸಮ. ಮಾತುಗಳ ಮಂಟಪದಲ್ಲಿ ಎಲ್ಲರೂ ಸದಸ್ಯರೇ. ಮಾತುಗಳ ಸೆಳೆತವೇ ಕುಳಿತುಕೊಳ್ಳಲು ಕುರ್ಚಿಗಳು. ಮಕ್ಕಳ ತೊದಲು ಮಾತು ತುಂಬ ಚಂದ. ಪ್ರೇಯಸಿಯ ಕಿವಿ ಮಾತು ಚಂದದ ಜೊತೆಗೆ ಮನಸ್ಸಿಗೆ ಆನಂದ. ಹೆತ್ತವರ ಬುದ್ಧಿ ಮಾತು ಬೇವಿನಿಂದ ಬೆಂದ ತಿಂಡಿ. ಮಾತಿನ ಆಗಮನದ ಜೊತೆಗೆ ಮಾತಿನ ನಿರ್ಗಮನ ಆಗುವುದು. ಮಾತಿಗೆ ಮರುಳಾಗಿ ಕಷ್ಟದ ಸುಳಿಯಲ್ಲಿ ಸಿಲುಕಿ ನಲುಗುವರು ಮಾತೆಂಬ ಮಾಯಗಾರನಿಂದ. ಮಾತುಗಳಿಂದ ಕೋಟೆಗಳೇ ಬೀಳುವವು. ಕಂಬಿಗಳಿಲ್ಲದ ರೈಲು ಓಡುವುದು ಮಾತುಗಳಿಂದ. ಭಿಕ್ಷುಕ ಕುಬೇರನೆಂಬ ಮಾತು, ಧನಿಕ ಬಡವನೆಂಬ ಮಾತು. ಆಕಾಶ ರಾಜ್ಯಕ್ಕೆ ಅರಸ, ಭೂಮಿಯಲ್ಲಿ ನೂರಾರು ವರ್ಷ, ನಾನೇ ನಿಮ್ಮ ಅರಸ, ನೀವೆಲ್ಲ ನನ್ನ ವಶ ಎಂದು ಬೀಗುವುದು ಮಾತು. ಬಾಯಿಂದ ಹೊಮ್ಮದಿದ್ದರೂ ಸನ್ನೆಗಳಲ್ಲೇ ತೋರುವುದು ಮೌನ ಮಾತು. ಮಾತುಗಳಿಗೆ ಮನಸೋಲುವರು, ಮಾತುಗಳಿಗೆ ಮುದ್ದಿಸುವರು, ಮಾತುಗಳಿಂದ ಕಣ್ಣೀರ ಅಭಿಷೇಕ ಮಾಡುವರು, ಮಾತುಗಳಿಂದಲೇ ಹಸೆಮಣೆ ಏರುವರು. ಬೇಡದ ಒಲ್ಲದ ಮಾತುಗಳಿಗೆ ಬಲಿಯಾಗಿ ವಿಚ್ಛೇದನೆ ಪಡೆಯುವರು. ಭವಿಷ್ಯದ ಬೆಳಕು ಮಾತು, ಬಾಳಿನ ನಿರ್ಧಾರ ಮಾತು.